ಮೇ ಐದು ಎರಡ್ ಸಾವಿರದ ಎಂಟು ಐವತ್ತೊಂದು ಬಾಕ್ಸ್ಗಳಲ್ಲಿ ಸೋನಿಯಾ ಗಾಂಧಿ ಅವರ ಮನೆಗೆ ಆಗಿನ ಡೈರೆಕ್ಟರ್ ಅವರ ಅನುಮತಿಯ ಮೇರೆಗೆ ಈ ಪತ್ರಗಳೆಲ್ಲವೂ ಹೋಗಿದೆ. ಯಾಕೆ? ಎರಡ್ ಸಾವಿರದ ಹತ್ತರಲ್ಲಿ ಈ ಎಲ್ಲಾ ದಾಖಲೆಗಳನ್ನು ಡಿಜಿಟಲೈಸ್ ಮಾಡಬೇಕು ಅಂತ ಹೊರಟಾಗ ಎರಡ್ ಸಾವಿರದ ಎಂಟರಲ್ಲಿ ಅಲ್ಲಿಂದ ಎತ್ತಲಾಗಿದೆ. ಇದು ಬಹಳ ಮಾರ್ಮಿಕವಾದಂಥ ಮತ್ತು ಬಹಳ ಮುಖ್ಯವಾದಂಥ ಅಂಶ ಇದು. ಜಗಜೀವನ್ ರಾಮ್ ಕಾಂಗ್ರೆಸ್ಸಿಗೆ ಎಂಥ ಕೊಡುಗೆಯನ್ನು ಕೊಟ್ಟಿದ್ದಾರೆ ಅನ್ನೋದು ಇತಿಹಾಸ, ಅದೆಲ್ಲರಿಗೂ ಗೊತ್ತಿರುವಂಥದ್ದು. ಆದರೆ ಅವರ ಅಂತಿಮ ಕಾಲದಲ್ಲಿ, ಅವರ ಸಂಧ್ಯೆಯಲ್ಲಿ ಇದೇ ಸೋನಿಯಾ ಗಾಂಧಿ ಅಥವಾ ಇದೇ ಕಾಂಗ್ರೆಸ್ಸಿನ ಇಡೀ ಪರಂಪರೆ ಹೇಗೆ ನಡೆಸ್ಕೊಳ್ತು ಅನ್ನೋದ್ರ ಬಗ್ಗೆ ಅದು ದಾಖಲೆ ಇದೆ. ಅಂಬೇಡ್ಕರ್ ಅವರನ್ನ ನೆಹರು ಪರಿವಾರ, ನೆಹರು ಪಟಾಲಮ್ಮು ಯಾವ ರೀತಿ ಹಿಂಸೆ ಮಾಡಿ ಅವರ ಅಂತ್ಯವನ್ನ ಕಾಣಿಸ್ತು ಅನ್ನೋದು ಇತಿಹಾಸದಲ್ಲಿ ದಾಖಲಾಗಿದೆ. ನೆಹರು ಅವರು ಪ್ರಧಾನಮಂತ್ರಿಯಾದ ಪ್ರಥಮ ಪಾದದಲ್ಲೇ ಅವರ ವಂಶಾವಳಿಯನ್ನ, ಅವರ ಹುಟ್ಟಿನ ಗುಟ್ಟನ್ನ, ರಹಸ್ಯವನ್ನ ಸಂಪೂರ್ಣವಾಗಿ ನಾಶ ಮಾಡಿದ್ರು ಅನ್ನೋದು ಇವತ್ತು ದಾಖಲಾರ್ಹವಾದಂಥ ಸತ್ಯ ಮತ್ತು ಚರ್ಚೆ ಸಂವಾದ ನಡೀತಾ ಇದೆ. ನಮಸ್ತೆ, ಬಿ ಗಣಪತಿ ನ್ಯೂಸ್ ಚಾನಲ್ಲಿಗೆ ಸ್ವಾಗತ. ಕಳೆದ ಎರಡು ದಿನಗಳಿಂದ ಬಹಳ ಚರ್ಚೆ ಆಗ್ತಾ ಇರುವಂಥ ವಿಷಯ ಏನಪ್ಪ ರಾಷ್ಟ್ರದಲ್ಲಿ ಅಂತಂದ್ರೆ, ನೆಹರು ಅವರ ಪತ್ರಗಳನ್ನು ಕದ್ದೊಯ್ದು ಹಿಂಬಾಗಿಲಿನಿಂದ ತಮ್ಮ ಕುಟುಂಬದ ಆಸ್ತಿ ಎನ್ನುವ ರೀತಿಯಲ್ಲಿ ಪ್ರಧಾನಮಂತ್ರಿ ಮೆಮೋರಿಯಲ್ ವಸ್ತು ಸಂಗ್ರಹಾಲಯ ಮತ್ತು ಗ್ರಂಥಾಲಯದಿಂದ ಎರಡು ಸಾವಿರದ ಎಂಟರಲ್ಲಿ ಐವತ್ತೊಂದು ಕಾರ್ಟನ್ ಬಾಕ್ಸಲ್ಲಿ ನೆಹರು ಅವರು ಜಗಜೀವನ್ ರಾಮ್, ಲೇಡಿ ಮೌಂಟ್ ಬ್ಯಾಟನ್, ಜಯಪ್ರಕಾಶ್ ನಾರಾಯಣ್ ಮತ್ತು ಐನ್ಸ್ಟೈನ್ ಇವರಿಗೆ ಬರೆದಂಥ ಪತ್ರಗಳನ್ನು ಹತ್ತೊಂಬತ್ತು ನೂರ ಎಪ್ಪತ್ತೊಂದರಲ್ಲಿ ಗಾಂಧಿ ಕುಟುಂಬವೇ ಈ ವಸ್ತು ಸಂಗ್ರಹಾಲಯಕ್ಕೆ ಇದನ್ನು ವಿದ್ಯುಕ್ತವಾಗಿ ಡೊನೇಟ್ ಮಾಡಿದ್ದನ್ನು, ಅದನ್ನು ಸಾರ್ವಜನಿಕರಿಗೆ ವೀಕ್ಷಣೆಗೆ ಅದು ಯೋಗ್ಯವಲ್ಲ, ಸಾರ್ವಜನಿಕರ ವೀಕ್ಷಣೆಗೆ ಅದನ್ನು ಇಡಬಾರದು ಅನ್ನುವಂಥ ಕಾರಣಕ್ಕಾಗಿ ಎರಡು ಸಾವಿರದ ಎಂಟರ ಹೊತ್ತಿನಲ್ಲಿ ಯು ಪಿ ಎಯ ಹಂಗಾಮಿ ಅಧ್ಯಕ್ಷರಾಗಿದ್ದಂಥ ಸೋನಿಯಾ ಗಾಂಧಿ ಅವರು ಏಕಾಏಕಿ ಅದನ್ನು ಮನೆಗೆ ಕೊಂಡೊಯ್ದದ್ದು ಈಗ ವಿವಾದಕ್ಕೆ ಎಡೆಕೊಟ್ಟಿದೆ. ನಿಮಗೆ ಗೊತ್ತಿದೆ, ಕ ಈ ಚಳಿಗಾಲದ ಅಧಿವೇಶನ ಯಾಕೆ ಬಹಳ ಮಹತ್ವವನ್ನು ಪಡ್ಕೊಂಡಿದೆ ಅಂತಂದರೆ, ರಾಷ್ಟ್ರವನ್ನು ಪುನರ್ನಿರ್ಮಾಣ ಮಾಡುವ ದಿಕ್ಕಿನಲ್ಲಿ ಹದಿನೈದಕ್ಕೂ ಹೆಚ್ಚು ಅತ್ಯಂತ ಮಹತ್ವದ ಮಸೂದೆಗಳನ್ನು ಮಂಡಿಸಲಿಕ್ಕೆ ಹೊರಟಂಥ ಎನ್ ಡಿ ಎ ಸರ್ಕಾರಕ್ಕೆ ಏನಕೇನ ಕಾಲೆಳೆಯುವ ಮತ್ತು ಏನಕೇನ ಈ ಅಧಿವೇಶನದಲ್ಲಿ ಈ ಮಸೂದೆಗಳು, ಮುಖ್ಯವಾಗಿ ವಕ್ಫ್ ಬೋರ್ಡಿನ ತಿದ್ದುಪಡಿ, ಒನ್ ನೇಷನ್ ಒನ್ ಎಲೆಕ್ಷನ್ ಅದು ಈಗಾಗಲೇ ಮಂಡಿಸಲ್ಪಟ್ಟಿದೆ. ಇಂಥ ಅತ್ಯಂತ ಮಹತ್ವದ ಮಸೂದೆಗಳನ್ನು ಮಂಡಿಸಲಿಕ್ಕೆ ಅವಕಾಶವನ್ನು ಕೊಡಬಾರದು ಅನ್ನುವಂಥ ಕಾರಣಕ್ಕಾಗಿ ಅದಾನಿಯ ಅಸ್ತ್ರವನ್ನು ಬಳಸಿ ಕಾಂಗ್ರೆಸ್ಸು ಫೇಲಿಯರ್ ಆಯಿತು. ಅದರ ನಂತರ ಈಗಾಗಲೇ ನಾವು ಬಹಳಷ್ಟು ಸಾರಿ ಚರ್ಚಿಸಿದ ಹಾಗೆ ಎಪ್ಪತ್ತೈದನೇ ವರ್ಷದ ಒಂದು ಸಂಭ್ರಮವನ್ನು ಸಂವಿಧಾನ ಅಳವಟ್ಟು ಈ ದೇಶಕ್ಕೆ ಮುಕ್ಕಾಲು ಶತಮಾನ ದಾಟಿದೆ. ಆದ್ದರಿಂದ ಸಂವಿಧಾನದ ಮೇಲೆ ಒಂದು ಸಮಗ್ರವಾದಂಥ ಚರ್ಚೆ ಆಗಬೇಕು ಅನ್ನೋದನ್ನು ಸಂಸತ್ತು ನಿರ್ಧರಿಸಿ ಅದರ ಮೇಲೆ ಚರ್ಚೆ ಆಗ್ತಾ ಇದೆ. ನಾನು ಹಿಂದೆನೇ ಹೇಳಿದಾಗೆ ಇದೊಂದು ಐತಿಹಾಸಿಕ ಚರ್ಚೆ. ಯಾಕೆಂತಂದ್ರೆ ಸಂವಿಧಾನವನ್ನು ತಮ್ಮ ಮನೆಯ ಕಿಚನ್ ಬುಕ್ಕಿನ ರೀತಿ, ಪಾಕೆಟ್ ಬುಕ್ಕಿನ ರೀತಿ ನೆಹರು ಇಡೀ ಪರಿವಾರ ಹೇಗೆ ಎಪ್ಪತ್ತೈದು ವರ್ಷದಲ್ಲಿ ಅದನ್ನು ಬಳಸ್ತಾ ಬಂತು ಅನ್ನೋದರ ಮೇಲೆ ಒಂದು ಅವಲೋಕನ ಆಗಬೇಕಾದದ್ದು ಅತ್ಯಂತ ಜರೂರತ್ತಾಗಿತ್ತು. ಯಾಕೆಂತಂದ್ರೆ ಸಂವಿಧಾನವನ್ನು ರಕ್ಷಿಸಿದವರು ನಾವು, ಸಂವಿಧಾನವನ್ನು ರಕ್ಷಿಸುವುದೇ ನಮ್ಮ ಒಂದು ಮಂತ್ರ, ನಾವು ಮಾತ್ರ ಸಂವಿಧಾನ ಪರ ಅಂತ ಹೇಳ್ಕೊಂಡು ಬೊಗಳೆ ಬಿಟ್ಟುಕೊಂಡು ಸುಳ್ಳು ಹೇಳ್ಕೊಂಡು ತಿರುಗಾಡ್ತಾ ಇದ್ದಂಥ ಈ ಕಾಂಗ್ರೆಸ್ ಸಂಸ ಸಂಸ್ಕೃತಿಗೆ ಅದರ ನಿಜವಾದಂಥ ಒಳಗಿನ ದೇಶದ್ರೋಹಿ ಸಂಸ್ಕೃತಿ ಏನು, ಸಂವಿಧಾನ ದ್ರೋಹಿ ಸಂಸ್ಕೃತಿ ಏನು, ಸಂವಿಧಾನದ ನಿರ್ಮಾತೃಗಳಿಗೆ ಎಂಥ ಅವಮಾನ ಮಾಡಿದ ಸಂಸ್ಕೃತಿ ಅವರ ಒಡಲಲ್ಲಿದೆ. ಪ್ರಥಮ ಪ್ರಧಾನಿ ನೆಹರು ಅವರು ಅಧಿಕಾರಕ್ಕೆ ಬಂದ ತಕ್ಷಣ ಸಂವಿಧಾನವನ್ನ ಅಳವಡಿಸಿದ ಪ್ರಥಮ ಪಾದದಲ್ಲಿ ಹೇಗೆ ಅದನ್ನು ದುರುಪಯೋಗ ಪಡಿಸ್ಕೊಂಡ್ರು, ಆ ನಂತರ ಎಪ್ಪತ್ತೈದಕ್ಕೂ ಹೆಚ್ಚು ಬಾರಿ ಇದೇ ಕುಟುಂಬ ಮೂರು ಪ್ರಧಾನಿಗಳ ನೇತೃತ್ವದಲ್ಲಿ ಸಂವಿಧಾನವನ್ನು ಎಷ್ಟು ಅಪ ಅಪಭ್ರಂಶಗೊಳಿಸಲಾಯಿತು ಮತ್ತು ಸಂವಿಧಾನವನ್ನು ಎಷ್ಟು ದುರ್ಬಲಗೊಳಿಸಲಾಯಿತು ಮತ್ತು ಸಂವಿಧಾನವನ್ನು ತಮ್ಮ ಮೂಗಿನ ನೇರಕ್ಕೆ ಆಡಳಿತಾತ್ಮಕವಾದಂಥ ಒಂದು ಅಹಂಕಾರಕ್ಕೆ, ದರ್ಪಕ್ಕೆ, ಎಮರ್ಜೆನ್ಸಿಯಿಂದ ಹಿಡಿದು ಪ್ರತಿ ಒಂದನ್ನು ಯಾವ ರೀತಿಯಲ್ಲಿ ಸಂವಿಧಾನದ ಮೇಲೆ ದಾಳಿಯನ್ನು, ಕೊಲೆಯನ್ನು, ಕಗ್ಗೊಲೆಯನ್ನು ಮಾಡಿದ ರಕ್ತಸಿಕ್ತ ಚರಿತ್ರೆ ಹೇಗಿದೆ ಅನ್ನೋದನ್ನು ಪ್ರಧಾನಿಯವರಿಂದ ಹಿಡಿದು ಸಂಸದರಿಂದ ಹಿಡಿದು ಪ್ರತಿ ಒಬ್ಬರು, ನಿರ್ಮಲಾ ಸೀತಾರಾಮನ್ನಂತೂ ಅದ್ಭುತವಾದಂಥ ದಾಖಲೆಗಳನ್ನು ಇಟ್ಟುಕೊಂಡು ಐತಿಹಾಸಿಕವಾದಂಥ ಭಾಷಣವನ್ನು ಮಾಡಿದರು. ಈ ಹಿನ್ನೆಲೆಯಲ್ಲಿ ಈಗ ಮತ್ತೆ ಮುನ್ನೆಲೆಗೆ ಬಂದದ್ದೇನು ಅಂತಂದರೆ, ನೆಹರು ಅವರು ಮುಖ್ಯವಾಗಿ ಎಡ್ವಿನ್ ಮೌಂಟ್ ಬ್ಯಾಟನ್ ಅಂದರೆ ಮೌಂಟ್ ಬ್ಯಾಟನ್ ಅವರ ಶ್ರೀಮತಿಯವರಿಗೆ ಬರೆದ ಪತ್ರ ಏನಿದೆ, ಆ ಪತ್ರ ಬಹಳ ಮುಖ್ಯವಾಗಿದೆ ಅನ್ನೋದು ನಿಮಗೂ ಗೊತ್ತು, ನಮಗೂ ಗೊತ್ತದು. ಎಡ್ವಿನಾ ಅವರೊಟ್ಟಿಗೆ ನೆಹರು ಅವರ ಸಂಬಂಧ ಯಾವ ರೀತಿ ಇತ್ತು ಅನ್ನೋದನ್ನು ನಾವು ನಿಮಗೆ ವಿಶೇಷವಾಗಿ ಹೇಳಬೇಕಾಗಿಲ್ಲ. ಒಬ್ಬ ದೇಶದ ಪ್ರಧಾನಿ ಅಭ್ಯರ್ಥಿ ಅಥವಾ ಪ್ರಧಾನಿ, ನೂರ ಮೂವತ್ತಾರು ವರ್ಷದ ಇತಿಹಾಸ ಅಂತ ಹೇಳಿಕೊಳ್ಳುವ ಸ್ವತಂತ್ರ ಹೋರಾಟದಲ್ಲಿ ನಾವು ಬಹಳ ಗಂಭೀರವಾಗಿ ಪಾತ್ರ ಮಾಡಿದೆ ಪಾತ್ರ ವಹಿಸಿದ್ದೇವೆ, ನಾವೇ ಸ್ವಾತಂತ್ರ್ಯವನ್ನು ತಂದಿದ್ದೇವೆ ಅನ್ನುವ ಮಟ್ಟಕ್ಕೆ ಈ ಒದರುವ ಕಾಂಗ್ರೆಸ್ಸಿಗರು ತಮ್ಮ ನೇತಾರನ ಒಟ್ಟು ವೈಯಕ್ತಿಕ ಚಾರಿತ್ರ್ಯ ಮತ್ತು ನಡವಳಿಕೆಯನ್ನು ಸಾರ್ವಜನಿಕವಾಗಿ ಚರ್ಚಿಸಬೇಕಾದಂಥ ಸಂದರ್ಭ ಮುಂದಿನ ಜನಾಂಗ ಮಾಡಬಹುದು, ಮಾಡೀತು ಅನ್ನುವಂಥ ಒಂದು ಊಹೆಯಲ್ಲಿ ಸೋನಿಯಾ ಗಾಂಧಿ ಅವರು ಎರಡು ಸಾವಿರದ ಎಂಟರಲ್ಲಿ ಈ ಎಲ್ಲ ಪತ್ರಗಳನ್ನು ಸಾರ್ವಜನಿಕ ಅವಗಾಹನೆಗೆ ಅದು ಯೋಗ್ಯವಲ್ಲ. ಹುಯಿಶಿ ಎಪ್ಪತ್ತೊಂದರಲ್ಲಿ ಗಾಂಧಿ ಕುಟುಂಬ, ನೆಹರು ಕುಟುಂಬವೇ ಇಂದಿರಾ ಗಾಂಧಿಯವರ ಸಂದರ್ಭದಲ್ಲಿ ಅದನ್ನು ಡೊನೇಟ್ ಮಾಡಿತ್ತು ನೆಹರು ವಸ್ತು ಸಂಗ್ರಹಾಲಯಕ್ಕೆ. ಆಮೇಲೆ ಅದೀಗ ಪ್ರಧಾನಿ ಮೆಮೋರಿಯಲ್ ಎಂ ಎಂ ಎಲ್ ವಸ್ತು ಸಂಗ್ರಹಾಲಯ ಮತ್ತು ಆ ಮ್ಯೂಸಿಯಮ್ಮಲ್ಲಿ ಅದು ಇತ್ತು. ಒಮ್ಮೆ ಡೊನೇಟ್ ಮಾಡಿದ್ದನ್ನು ಸೋನಿಯಾ ಗಾಂಧಿಯವರು ಬಂದು ಇಟಲಿ ಮೂಲದ ಈ ಹೆಣ್ಮಗಳಿಗೆ ನೆಹರು ಅವರ ಪತ್ರದ ಚಾರಿತ್ರಿಕ ಮಹತ್ವ, ಐತಿಹಾಸಿಕ ಮಹತ್ವ, ಪ್ರಥಮ ಪ್ರಧಾನಿಯವರ ಈ ಖಾಸಗಿ ಪತ್ರಗಳಾದರೂ ಕೂಡ ಅದು ಅವರ ಖಾಸಗಿ ಸ್ವತ್ತಲ್ಲ ಅನ್ನುವ ಪ್ರಜ್ಞೆ ಹೇಗಿರ್ಲಿಕ್ಕೆ ಸಾಧ್ಯ? ಅವರು ಇದನ್ನ ಹಿಂಬಾಗಿಲಿನಿಂದ ಕೊಂಡೊಯ್ದಂಥ ಈ ಒಂದು ದೇಶದ ಆಸ್ತಿಯ ಕದುವಿಕೆ ಈಗ ಚರ್ಚೆಗೆ ಬರ್ತಾ ಇದೆ. ಇದೇ ಜ ವರ್ಷದ ಫೆಬ್ರವರಿಯಲ್ಲಿ ಈ ಎಂ ಎಂ ಎಲ್ ಅನ್ನು, ಅಂದರೆ ದೇಶದ ಪ್ರಧಾನಿಯವರ ವಸ್ತು ಸಂಗ್ರಹಾಲಯ ಮತ್ತು ಮ್ಯೂಸಿಯಂ ಅನ್ನ ನೋಡ್ಕೊಳ್ಳಿಕ್ಕೆ ಇಪ್ಪತ್ತೊಂಬತ್ತು ಜನರ ಒಂದು ತಂಡ ಇದೆ. ಆ ತಂಡ ಪ್ರಥಮವಾಗಿ ಒಂದು ಮೀಟಿಂಗನ್ನು ಮಾಡ್ತದೆ. ಆ ಮೀಟಿಂಗಲ್ಲಿ ಈ ವಿಷಯ ಬೆಳಕಿಗೆ ಬರ್ತದೆ.
ಆವಾಗ ಇದಕ್ಕೆ ಒಂದು ಲೀಗಲ್ ಒಪಿನಿಯನ್ನು ತೆಗೆದುಕೊಳ್ಳಲಾಗುತ್ತೆ. ರಿಜ್ವಾನ್ ಖಾದ್ರಿ ಅನ್ನುವಂಥ ಇತಿಹಾಸಕಾರರು ಇದರ ಬಗ್ಗೆ ಬಹಳ ಮುಖ್ಯವಾದ ಪ್ರಶ್ನೆಗಳನ್ನು ಎತ್ತುತ್ತಾರೆ. ಮೇ ಐದು ಎರಡು ಸಾವಿರದ ಎಂಟು ಐವತ್ತೊಂದು ಬಾಕ್ಸ್ಗಳಲ್ಲಿ ಸೋನಿಯಾ ಗಾಂಧಿ ಅವರ ಮನೆಗೆ ಆಗಿನ ಡೈರೆಕ್ಟರ್ ಅವರ ಅನುಮತಿಯ ಮೇರೆಗೆ ಈ ಪತ್ರಗಳೆಲ್ಲವೂ ಹೋಗಿದೆ ಯಾಕೆ? ಒಮ್ಮೆ ರಾಷ್ಟ್ರೀಯ ಸೊತ್ತು ಇದು ಅನ್ನುವ ದೃಷ್ಟಿಯಲ್ಲಿ ಅದನ್ನು ಡೊನೇಟ್ ಮಾಡಿದ ಮೇಲೆ ಅದೇ ಕುಟುಂಬ ಯಾವಾಗ ಬೇಕಾದರೂ ತಮ್ಮ ಹಕ್ಕನ್ನು ಅದರ ಮೇಲೆ ಚಾಲಾಯಿಸಬಹುದೇ? ಅದನ್ನು ಯಾವಾಗ ಬೇಕಾದರೂ ಅದನ್ನು ತೆಗೆದುಕೊಂಡು ಹೋಗಬಹುದೇ? ಒಂದು ಮ್ಯೂಸಿಯಂನಿಂದ ಒಂದು ಪುತ್ತಳಿಯನ್ನು, ಯಾವುದೋ ಒಂದು ದಾಖಲೆಯನ್ನು, ಯಾವುದೋ ಒಂದು ಮೂರ್ತಿಯನ್ನು ಸ್ವತಃ ಡೊನೇಟ್ ಮಾಡಿದವರೇ ಬಂದು ಮತ್ತೆ ಅದನ್ನು ಪಡ್ಕೊಂಡು ಹೋದರೆ ಅದು ಕಾನೂನು ಪ್ರಕಾರ ಏನನ್ನಿಸ್ತದೆ ಅದಕ್ಕೆ ಅನ್ನುವಂಥ ಎಲ್ಲ ಒಪಿನಿಯನ್ ತಗೊಂಡಾಗ ಕಾನೂನು ಬಾಹಿರವಾದ ಚಟುವಟಿಕೆ ಇದು, ರಾಷ್ಟ್ರದ್ರೋಹ, ರಾಷ್ಟ್ರದ ಸೊತ್ತನ್ನು ಕದ್ದಂಥ ಅಪರಾಧ ಅನ್ನುವಂಥ ಒಂದು ಒಪಿನಿಯನ್ ಬಂದ ತಕ್ಷಣ ಈ ಮ್ಯೂಸಿಯಮ್ಮಿನ ಏನು ನೋಡಿಕೊಳ್ಳುವಂಥ ಇಪ್ಪತ್ತೊಂಬತ್ತು ಅಧಿಕಾರಿಗಳ ತಂಡ ಏನಿದೆ, ಈ ರಿಜ್ವಾನ್ ಖಾದ್ರಿ ಇತಿಹಾಸಕಾರರ ಒಂದು ಮೂಲಕವು ಪರಿಶೀಲನೆ ಮಾಡಿ ಇದೇ ಸೆಪ್ಟೆಂಬರ್ನಲ್ಲಿ ಸೋನಿಯಾ ಗಾಂಧಿ ಅವರಿಗೆ ಒಂದು ಪತ್ರವನ್ನು ಬರೀತಾರೆ. ಹೀಗೆ ನೀವು ಐವತ್ತೊಂದು ಬಾಕ್ಸ್ಗಳಲ್ಲಿ ನೆಹರು ಅವರು ಬರೆದಂಥ edwina mountbatten, Jagjivan Ram, ಆಮೇಲೆ ಜಯಪ್ರಕಾಶ್ ನಾರಾಯಣ್, ಐನ್ಸ್ಟೀನ್ ಇವರನ್ನು ಒಳಗೊಂಡು ಬರೆದಂಥ ಈ ಪತ್ರಗಳ ಒಟ್ಟು ಸಂಕಲನವನ್ನು ಅಥವಾ ಸಂಗ್ರಹವನ್ನು ನಿಮ್ಮ ಮನೆಗೆ ಐವತ್ತೊಂದು ಬಾಕ್ಸ್ಗಳಲ್ಲಿ ಕೊಂಡೊಯ್ಯಲಾಗಿದೆ, ಅದನ್ನು ಹಿಂತಿರುಗಿಸಿ ಅಂತ ಪತ್ರ ಬರೀತಾರೆ. ಆದರೆ ಸೋನಿಯಾ ಗಾಂಧಿ ಅವರದ್ದು ಉತ್ತರ ಬರೋದಿಲ್ಲ. ಈಗ ಮತ್ತೆ ರಿಜ್ವಾನ್ ಖಾದ್ರಿ ಇತಿಹಾಸಕಾರರು ರಾಹುಲ್ ಗಾಂಧಿ ಅವರಿಗೆ ಬರೀತಾರೆ, ಇದು ರಾಷ್ಟ್ರೀಯ ಸೊತ್ತು, ಇದು ದೇಶದ ಸೊತ್ತು, ಇದು ಐತಿಹಾಸಿಕ ದಾಖಲೆ, ಮುಂದಿನ ತಲೆಮಾರಿಗೆ ಇವರ ಬರೆದ ಈ ಪತ್ರಗಳ ಸಾರಾಂಶದಿಂದ ಆ ಕಾಲದ ಗತಿಯನ್ನ, ಚರಿತ್ರೆಯನ್ನ ಮತ್ತು ನೆಹರು ಅವರು ತೆಗೆದುಕೊಂಡಂಥ ಹೆಜ್ಜೆಗಳನ್ನ, ನೆಹರು ಅವರ ಒಟ್ಟು ವ್ಯಕ್ತಿತ್ವವನ್ನ, ಚಹರೆಯನ್ನ, ಚಾರಿತ್ರ್ಯವನ್ನ ಸಂಪೂರ್ಣವಾಗಿ ಇದನ್ನ ಮೌಲ್ಯೀಕರಿಸುವಂಥ ಒಂದು ದಾಖಲೆ. ಆದ್ದರಿಂದ ಇದು ದೇಶದ ಒಟ್ಟು ಭವಿಷ್ಯ ಮತ್ತು ವರ್ತಮಾನ ಭೂತದ ದೃಷ್ಟಿಯಿಂದ ಬಹಳ ಮುಖ್ಯವಾದದ್ದು ಅನ್ನುವಂಥ ಹಿನ್ನೆಲೆಯಲ್ಲಿ ಇದನ್ನು ಹಿಂದಿರುಗಿಸಿ. ಒಮ್ಮೆ ಮೂಲ ಪತ್ರವನ್ನು ನಿಮಗೆ ಹಿಂದಿರಿಸಲಿಕ್ಕಾಗದೇ ಇದ್ದರೆ ಡಿಜಿಟಲೈಸ್ ಮಾಡದಂಥ ಡಿಜಿಟಲ್ ಪತ್ರಗಳನ್ನು ವಾಪಸ್ ಕೊಡಿ. ಈ ಡಿಜಿಟಲೈಸೇಷನ್ ಅನ್ನುವಂಥ ಶಬ್ದವನ್ನು ಯಾಕೆ ಬಳಸದೆ ಗೊತ್ತೇನೋ? ಎರಡು ಸಾವಿರದ ಹತ್ತರಲ್ಲಿ ಈ ಎಲ್ಲ ದಾಖಲೆಗಳನ್ನು ಡಿಜಿಟಲೈಸ್ ಮಾಡಬೇಕು ಅಂತ ಹೊರಟಾಗ ಎರಡು ಸಾವಿರದ ಎಂಟರಲ್ಲಿ ಅಲ್ಲಿಂದ ಎತ್ತಲಾಗಿದೆ.
ಇದು ಬಹಳ ಮಾರ್ಮಿಕವಾದಂಥ ಮತ್ತು ಬಹಳ ಮುಖ್ಯವಾದಂಥ ಅಂಶ ಇದು. ಹಾಗಾದರೆ ಯಾಕೆ ಯಾವುದೇ ಈಗ ಹೇಳ್ಬೋದು ನೆಹರು, ನಮ್ಮ ನೆಹರು, ಇಂದಿರಾ ಗಾಂಧಿ, ರಾ ರಾಜೀವ್ ಗಾಂಧಿ, ಮುತ್ತಜ್ಜ ಅಥವಾ ಅಜ್ಜಿ ಅಥವಾ ಅಪ್ಪ, ಇದು ನಮ್ಮ ಕುಟುಂಬದ ಆಸ್ತಿ, ನಮ್ಮ ಕುಟುಂಬಿಕರು, ಹಾಗಾಗಿ ನಮಗೆ ಅವರ ಮೇಲೆ ಸಾರ್ವಕಾಲಿಕ ಹಕ್ಕಿದೆ. ನೋ, ಇವರು ಈ ದೇಶದ ಪ್ರಧಾನಿ, ಅದರಲ್ಲೂ ಮೊದಲ ಪ್ರಧಾನಿಯಾದವರು ನೆಹರು. ಭಾರತ ಸ್ವಾತಂತ್ರ್ಯದ ಹೊಸ್ತಿಲಿನಲ್ಲಿ ಅವರ ಆಡಳಿತದಲ್ಲಿ ಎಂಥ ಒಂದು ನಿರ್ಧಾರಗಳನ್ನು ತೆಗೆದುಕೊಂಡ್ರು, ಯಾವ ರೀತಿಯ ಈ ಭಾರತದ ಭವಿಷ್ಯಕ್ಕೆ ಅದು ಪೂರಕವಾಗಿತ್ತೋ ಮಾರಕವಾಗಿತ್ತೋ, ಅಥವಾ ಒಬ್ಬ ಪ್ರಧಾನಿ ನಡೆದುಕೊಳ್ಬೇಕಾದಂಥ ರೀತಿ ನೀತಿಗಳಲ್ಲಿ ನಡ್ಕೊಂಡ್ರೋ, ಇವೆಲ್ಲವನ್ನ ಹೇಳುವಂಥ ದಾಖಲೆಗಳು. ಆ ಹಿನ್ನೆಲೆಯಲ್ಲೇ ಎಪ್ಪತ್ತೊಂದರಲ್ಲಿ ಅದನ್ನು ನೆಹರು ಮೆಮೋರಿಯಲ್ ಒಂದು ಟ್ರಸ್ಟಿಗೆ ಅದನ್ನು ಹಸ್ತಾಂತರಿಸಲಾಯಿತು, ಡೊನೇಷನ್ ಡೊನೇಟ್ ಮಾಡಲಾಯಿತು. ಈಗ ಅದು ಪ್ರಧಾನಿಯವರ ವಸ್ತು ಸಂಗ್ರಹಾಲಯ ಮತ್ತು ಮ್ಯೂಸಿಯಂನಲ್ಲಿದೆ, ಗ್ರಂಥಾಲಯದಲ್ಲಿದೆ. ಇದು ರಾಷ್ಟ್ರೀಯ ಒಂದು ಸೊತ್ತು, ಐತಿಹಾಸಿಕ ದಾಖಲೆ. ಏನಕ್ಕೇನ ನೀವು ನಮ್ಮ ಅಪ್ಪಂದ, ನಮ್ಮ ಅಜ್ಜಿದು, ನಮ್ಮ ಮುತ್ತಜ್ಜಂದು ಅಂತ ಹೇಳಿ ಅದನ್ನು ಎತ್ಕೊಂಡು ಹೋಗುವಂಗಿಲ್ಲ, ಕಾನೂನು ಬಾಹಿರ. ಈಗ ಅವರು ಸರಳು ಸುರುಳಿತವಾಗಿ ಎಷ್ಟು ಪತ್ರವನ್ನು ತೆಗೆದುಕೊಂಡು ಹೋಗಿದ್ದಾರೆ ಮತ್ತು ಅದು ಬಂದ ಪತ್ರಗಳ ಸಂಖ್ಯೆಯು ಅಷ್ಟೇ ಇದೆಯೋ ಅಂತ ಪರಿಶೀಲನೆ ಮಾಡಬೇಕು ಅನ್ನುವುದನ್ನು ಕೂಡ ಸಂಬಿತ್ ಪಾತ್ರ ಹೇಳ್ತಾ ಇದ್ದಾರೆ. ಸೊ ಅದು ಈಗ ಲೀಗಲ್ ಹಂತಕ್ಕೆ ಹೋಗುವ ಒಂದು ಸಂಕ್ರಮಣ ಸ್ಥಿತಿಯಲ್ಲಿ ನಿಂತಿದೆ.
Nineteen seventy one में जवाहरलाल नेहरू के जो पत्राचार थे, तो जो पत्राचार नाइनटीन सेवेंटी वन में डोनेट किया गया था नेहरू मेमोरियल म्यूजियम लाइब्रेरी को, लगभग इक्यावन, इक्यावन कार्टन्स में, डब्बों में बहुत सारे महत्वपूर्ण दस्तावेज सोनिया जी के घर भेज दिया। नेहरू और मुख्यतः edwina mountbetten, आपको याद होगा लॉर्ड mountbatten की धर्मपत्नी। अगर म्यूजियम से कोई मूर्ति आप ले जाएं, म्यूजियम से कोई पेंटिंग आप ले जाएं, तो ठीक प्रकार अगर आप म्यूजियम से कोई चिट्ठी ले जाएं तो क्या ये न्यायोचित होगा? क्योंकि मेरे दादा ने लिखी या मेरी नानी ने लिखी, मेरे पिताजी ने लिखा, इसलिए ये मेरी प्रॉपर्टी है, this is entitlement, ये नहीं हो सकता है। इन चिट्ठियों में ऐसा क्या करस्पॉन्डेंस था कि गांधी परिवार नहीं चाहती थी कि ये करस्पॉन्डेंस पब्लिक हो?
ಹಾಗಾದರೆ ಪ್ರಶ್ನೆ ಇದು, ಸಾರ್ವಜನಿಕ ಅವಗಾಹನೆಗೆ ಯೋಗ್ಯ ಅನ್ನುವ ದೃಷ್ಟಿಯಲ್ಲೇ ನೆಹರು ಕುಟುಂಬ ಇಂದಿರಾ ಗಾಂಧಿಯವರ ಸಂದರ್ಭದಲ್ಲಿ ಇದನ್ನು ಡೊನೇಟ್ ಮಾಡಲಾಗಿತ್ತು.
ಡೊನೇಟ್ ಮಾಡಿದ್ದನ್ನ, ಆ ಸಂದರ್ಭವನ್ನ ಗಮನಿಸಿದರೆ ಸ್ವತಃ ನೆಹರು ಅವರ ಮಗಳು, ರಾಜೀವ್ ಗಾಂಧಿ ಮೊಮ್ಮಗ, ಇವರೆಲ್ಲ ಪರಿಶೀಲನೆ ಮಾಡಿ ಅದು ರಾಷ್ಟ್ರೀಯ ಸ್ವತ್ತು, ರಾಷ್ಟ್ರದ ಸಮರ್ಪಣೆಗೆ ಯೋಗ್ಯವಾದದ್ದು, ರಾಷ್ಟ್ರೀಯರ ಅವಗಾಹನೆಗೆ ಯೋಗ್ಯವಾದದ್ದು ಅನ್ನುವ ದೃಷ್ಟಿಯಲ್ಲಿ ಅದನ್ನು ಕೊಟ್ಟದ್ದು. ಈಗ ಸೋನಿಯಾ ಗಾಂಧಿ ಎರಡ್ ಸಾವಿರದ ಎಂಟರಲ್ಲಿ ಬಂದು ಅದನ್ನ ಒಬ್ಬ, ಅಂದರೆ ಅದರ ಇಡೀ ಕಥೆಯನ್ನು ನಿಮ್ಗೆ ಹೇಳಬೇಕು. ಮಾರ್ಚ್ ಎರಡು ಸಾವಿರದ ಎಂಟು ಎಂ ವಿ ರಾಜನ್ ಅನ್ನುವಂಥ ಒಬ್ಬ ವ್ಯಕ್ತಿ ಸೋನಿಯಾ ಗಾಂಧಿ ಅವರ ಪ್ರತಿನಿಧಿಯಾಗಿ ಈ ಸಂಗ್ರಹಾಲಯಕ್ಕೆ ಬರ್ತಾರೆ. ಬಂದವರು ತಿಂಗಳುಗಟ್ಟಲೆ ಅದನ್ನು ಸ್ಟಡಿ ಮಾಡ್ತಾರೆ. ಸ್ಟಡಿ ಮಾಡಿ ಎಲ್ಲ ಪತ್ರಕ್ಕೂ ಒಂದು ಚಿಟ್ಟಿಯನ್ನು ಅಂಟಿಸ್ತಾ ಹೋಗ್ತಾರೆ. ಆಮೇಲೆ ಅವರು ಮೇ ಐದಕ್ಕೆ ಬಂದು ಸೋನಿಯಾ ಗಾಂಧಿ ಅವರ ಆಣತಿಯ ಮೇರೆಗೆ ಆ ಚಿಟ್ಟಿ ಅಂಟಿಸಿದ ಎಲ್ಲ ಕಪ್ ಒಂದು ಪತ್ರಗಳನ್ನು, ದಾಖಲೆಗಳನ್ನು ಐವತ್ತೊಂದು ಕಾರ್ಟನ್ ಬಾಕ್ಸಲ್ಲಿ ಅದನ್ನು ತುಂಬಿ ಆಗಿನ ಡೈರೆಕ್ಟ್ರು, ಅಂದರೆ ಸರ್ಕಾರ ಅವರದೇ, ಇವರು ಹಂಗಾಮಿ ಅಧ್ಯಕ್ಷರು, ಶ್ಯಾಡೋ ಪಿ ಎಮ್ಮು ಸೋನಿಯಾ ಗಾಂಧಿ, ನಾಮಕಾವಸ್ಥೆ ಪಿ ಎಂ ಬೇರೆ ಮನಮೋಹನ್ ಸಿಂಗ್, ಸೋನಿಯಾ ಗಾಂಧಿ ಅಧಿನಾಯಕಿ, ಅವರು ಹೇಳಿದ ಮೇಲೆ ಮುಗಿದೋಯ್ತು. ಆದ್ದರಿಂದ ಆ ಡೈರೆಕ್ಟ್ರು ಓಕೆ ಮಾಡಿದ್ದಾರೆ. ಐವತ್ತೊಂದು ಬಾಕ್ಸಲ್ಲಿ ಅದು ಸೋನಿಯಾ ಗಾಂಧಿ ಅವ್ರ ಮನೆಗೆ ಹೋಗಿದೆ. ಪ್ರಶ್ನೆ, ಎರಡು ಸಾವಿರದ ಹತ್ತರಲ್ಲಿ ಡಿಜಿಟಲೈಸೇಷನ್ ಮಾಡಬೇಕು ಅಂತ ಹೊರಟಂತ ಈ ಸಂದರ್ಭದಲ್ಲಿ ಎರಡು ಸಾವಿರದ ಎಂಟರಲ್ಲಿ ನೀವು ಆ ಪತ್ರಗಳನ್ನು ಅಲ್ಲಿಂದ ಯಾಕೆ ಎತ್ತಿದ್ದೀರಿ? ಒಂದು, ಐನ್ಸ್ಟೀನ್ ಅವರಿಗೆ ಬರೆದ ಪತ್ರ, ಜಗಜೀವನ್ ರಾಮ್ ಅವರಿಗೆ ಬರೆದ ಪತ್ರ ಮತ್ತು ಜಯಪ್ರಕಾಶ್ ನಾರಾಯಣ್. ಜಗಜೀವನ್ ರಾಮು ಕಾಂಗ್ರೆಸ್ಸಿಗೆ ಎಂಥ ಕೊಡುಗೆಯನ್ನು ಕೊಟ್ಟಿದ್ದಾರೆ ಅನ್ನೋದು ಇತಿಹಾಸ, ಅದೆಲ್ಲರಿಗೂ ಗೊತ್ತಿರುವಂಥದ್ದು. ಆದರೆ ಅವರ ಅಂತಿಮ ಕಾಲದಲ್ಲಿ, ಅವರ ಸಂಧ್ಯೆಯಲ್ಲಿ ಇದೇ ಸೋನಿಯಾ ಗಾಂಧಿ ಅಥವಾ ಇದೇ ಕಾಂಗ್ರೆಸ್ಸಿನ ಇಡೀ ಪರಂಪರೆ ಹೇಗೆ ನಡೆಸ್ಕೊಳ್ತು ಅನ್ನೋದ್ರ ಬಗ್ಗೂ ಅದು ದಾಖಲೆ ಇದೆ. ಪಿ ವಿ ನರಸಿಂಹರಾವರನ್ನ ಹೇಗೆ ನಡೆಸ್ಕೊಂಡ್ರು ಅನ್ನೋದ್ರ ಬಗ್ಗೂ ದಾಖಲೆ ಇದೆ. ಈಗ ಮೊನ್ನೆ ಎಸ್ ಎಂ ಕೃಷ್ಣರವನ್ನ ಹೇಗೆ ನಡೆಸ್ಕೊಂಡ್ರು ಅಂತಲೂ ದಾಖಲೆ ಇದೆ. ಅಂದರೆ ದ್ವೇಷದ ಮತ್ತು ತಮ್ಮ ಮೂಗಿನ ನೇರಕ್ಕೆ ಯಾರು ಹೊಂದುವುದಿಲ್ವೋ ಅವರನ್ನು ಅತ್ಯಂತ ಕ್ರೂರವಾಗಿ ನಡೆಸ್ಕೊಳ್ಳೋದು ಸೋನಿಯಾ ಗಾಂಧಿಯ ವರ್ತನೆಯೂ ಹೌದು, ಕಾಂಗ್ರೆಸ್ಸಿನ ವರ್ತನೆಯೂ ಹೌದು. ಅಂಬೇಡ್ಕರ್ ಅವರನ್ನು ನೆಹರು ಪರಿವಾರ, ನೆಹರು ಪಟಾಲಮ್ಮು ಯಾವ ರೀತಿ ಹಿಂಸೆ ಮಾಡಿ ಅವರ ಅಂತ್ಯವನ್ನು ಕಾಣಿಸ್ತು ಅನ್ನೋದು ಇತಿಹಾಸದಲ್ಲಿ ದಾಖಲಾಗಿದೆ. ಹಾಗಿರುವಾಗ ಎರಡು ಸಾವಿರದ ಎಂಟರಲ್ಲಿ ಈ ಪತ್ರವನ್ನು ಅನಧಿಕೃತವಾಗಿ, ಕಾನೂನು ಬಾಹಿರವಾಗಿ ಅಲ್ಲಿಂದ ಎತ್ತಿದ್ದರ ಉದ್ದೇಶ ಏನು? ಜಯಪ್ರಕಾಶ್ ನಾರಾಯಣ್ ನಿಮ್ಗೆ ಗೊತ್ತಿದೆ, ಎಮರ್ಜೆನ್ಸಿಯನ್ನ ಅತ್ಯಂತ ಪ್ರಖರವಾಗಿ ವಿರೋಧಿಸಿದ ಒಬ್ಬ ಕ್ರಾಂತಿಕಾರಿ. ಅದರ ಜೊತೆಗೆ ನೆಹರು ಅವರೊಟ್ಟಿಗೂ ಅವರದು ಬಹಳ ಭಿನ್ನಾಭಿಪ್ರಾಯ ಇತ್ತು. ಅವರೊಟ್ಟಿಗೆ ಯಾವ ರೀತಿ ಪತ್ರ ಸಂಬಂಧ ಇರಬಹುದು ಅನ್ನೋದನ್ನು ನಾವು ಊಹಿಸಬಹುದು. ಇನ್ನು ಐನ್ಸ್ಟೀನ್ ಒಟ್ಟಿಗೆ ಅಂತಾರಾಷ್ಟ್ರೀಯ ಮಟ್ಟದ ಒಂದು ಕ್ಯಾರೆಕ್ಟರ್ ಅದು. ಆಮೇಲೆ ಜಗಜ್ಜೀವನ್ ರಾಮ್, ಆಮೇಲೆ ಮೌಂಟ್ ಬ್ಯಾಟನ್ ಅವರ ಧರ್ಮಪತ್ನಿ edwina mountbetten, ಅವರೊಟ್ಟಿಗೆ ಯಾವ ರೀತಿ ಸಂಬಂಧ ಇತ್ತು ಅನ್ನೋದನ್ನು ಅವರ ಫೋಟೋ ನೋಡಿದ್ದೀರಿ, ಅವರ ಸಿಗರೇಟಿಗೆ ಅವರು ಬೆಂಕಿ ಹಚ್ಚುವುದನ್ನು ನೋಡಿದ್ದೀರಿ, ಅವರ ಯಾವ ರೀತಿ ಅವರೊಟ್ಟಿಗೆ ವೈಯಕ್ತಿಕ ಸಂಬಂಧ ಇತ್ತು, ಅದು ಏನು ಅನ್ನೋದು ಜಗತ್ತಿಗೆಲ್ಲ ಗೊತ್ತಿದೆ. ಆದರೆ ಅದು ಪ್ರೇಮ ಪತ್ರ ಅಲ್ಲಿದ್ದದ್ದು. ಈ ಎಲ್ಲ ದೃಷ್ಟಿಯಿಂದ ನೋಡಿದಾಗ ಈ ಐವತ್ತೊಂದು ಬಾಕ್ಸ್ಗಳಲ್ಲಿ ಹೋದಂಥ ಪತ್ರಗಳೇನಿದೆ ಅದು ನೆಹರು ಅವರ ಚಾರಿತ್ರ್ಯವನ್ನು, ನೆಹರು ಅವರ ಆಡಳಿತದ ಸಂದರ್ಭದ ಚರಿತ್ರೆಯನ್ನು ಮತ್ತು ಅದರಲ್ಲಿರುವಂಥ ಎಲ್ಲ ದಾಖಲೆಗಳು ಇವತ್ತು ವರ್ತಮಾನದಲ್ಲಿ ಅದು ಬಹಳ ಬಹಳ ಮುಖ್ಯ ಆಗತ್ತೆ. ಅದು ಎಷ್ಟು ಮುಖ್ಯ ಆಗತ್ತೆ ಅನ್ನೋದಕ್ಕೆ ಪ್ರಧಾನಿಯವರ ಭಾಷಣ ಸಾಕ್ಷಿ, ನಿರ್ಮಲಾ ಸೀತಾರಾಮನ್ ಅವರ ಭಾಷಣ ಸಾಕ್ಷಿ, ನಮ್ಮ ತೇಜಸ್ವಿ ಸೂರ್ಯನಿಂದ ಹಿಡಿದು ಪ್ರತಿ ಒಬ್ಬರು ಯುವ ಸಮುದಾಯದ ಎಂ ಪಿಗಳು ಕೂಡ ಇತಿಹಾಸದ ದಾಖಲೆಗಳನ್ನು ಇಟ್ಟುಕೊಂಡು ಸಂಸತ್ತಿನಲ್ಲಿ ಕಾಂಗ್ರೆಸ್ಸಿನ ಇಡೀ ಮುಖವಾಡವನ್ನು ಕಳಚಿ ಬಿಸಾಡಿದ್ದಾರೆ. ಇದರ ಪೂರ್ವ ಸೂಚನೆ ಇದ್ದೇ ಸೋನಿಯಾ ಗಾಂಧಿ ಈ ಪತ್ರಗಳನ್ನು ಅಲ್ಲಿಂದ ಎತ್ತಿದರೆ, ಹಾಗಾದ್ರೆ ಅಲ್ಲಿ ಅಂಥ ಚಾರಿತ್ರಿಕವಾದ ರಹಸ್ಯ ಏನಿದೆ? ಸಾರ್ವಜನಿಕರು ನೋಡಬಾರದ ಪ್ರತಿಪ ಅಥವಾ ಇನ್ನೊಂದು ಪಕ್ಷದವರು, ಕಾಂಗ್ರೆಸ್ಸಿನ ವಿರೋಧಿಗಳು ಅದನ್ನು ಬಳಸಿಕೊಳ್ಳುವ ಸಾಧ್ಯತೆ ಇದೆ ಅನ್ನುವಂಥ ಕಾರಣಕ್ಕಾಗಿ ಅಲ್ಲಿಂದ ಎತ್ತಿದ್ರ. ಹಾಗಾದರೆ ಅದೊಂದು ಚರಿತ್ರಾರ್ಹವಾದಂಥ ಚಾರಿತ್ರಿಕವಾದಂಥ ದಾಖಲೆಗಳ ಸಂಗ್ರಹ ಅಂತ ಗೊತ್ತಿದ್ದೂ ಕೂಡ ಪ್ರಥಮ ಪ್ರಧಾನಿಯವರು ಬರೆದ ಪ್ರತಿ ಅಕ್ಷರವು ಅದು ಚರಿತ್ರೆ, ಅದು ಅಧ್ಯಯನಕ್ಕೆ ಯೋಗ್ಯ, ಅದು ಈ ರಾಷ್ಟ್ರೀಯ ಸ್ವತ್ತು, ಅಮೂಲ್ಯ ಸ್ವತ್ತು. ಹಾಗಾಗಿ ಈ ಚ ದಾಖಲೆಗಳನ್ನು ವಾಪಸ್ ಕೊಡಿ ಅಂತ ಕೇಳಿದಾಗ ಸೋನಿಯಾ ಗಾಂಧಿಯವರಾಗಲಿ, ಈಗ ರಾಜೀವ್ ಗಾ ರಾಹುಲ್ ಗಾಂಧಿಯವರಾಗಲಿ ಅದಕ್ಕೆ ಉತ್ತರಿಸದೇ ಇರುವಂಥ ಮೌನದ ಹಿಂದೆ ಏನಿದೆ? ಆ ದಾಖಲೆಗಳನ್ನು ಅಲ್ಲಿಂದ ಎತ್ತಿದ್ದು ಯಾಕೆ ಮತ್ತು ಅಂತಹ ಒಂದು ಐತಿಹಾಸಿಕ ದಾಖಲೆಗಳು ಸಾರ್ವಜನಿಕ ಅವಗಾಹನೆಗೆ ಸಿಗಬಾರದು ಅನ್ನುವಂಥ ಇವರ ಮನೋಧರ್ಮದ ಹಿಂದೆ ಏನು ಅಡಗಿದೆ? ಆ ರಹಸ್ಯ ಏನು?
ಇದು ಈಗಿನ ಪ್ರಶ್ನೆ. ಸಂಸತ್ತಿನಲ್ಲೂ ಇದು ಗಲಾಟೆ ಆಗ್ತಾ ಇದೆ, ಹೊರಗಡೆಗೂ ಚರ್ಚೆ ಆಗ್ತಾ ಇದೆ. ಮತ್ತೆ ಇದನ್ನ ಈಗಲೂ ರಾಹುಲ್ ಗಾಂಧಿ ಪ್ರತಿಪಕ್ಷದ ನಾಯಕನಾಗಿ ಒಂದು ಸಾಂವಿಧಾನಿಕ ಹುದ್ದೆಯಲ್ಲಿದ್ದಂಥವರು, ಸಂವಿಧಾನದ ರಕ್ಷಕರು ನಾವೇ ಅಂತ ಪೋಸ್ಟ್ ಕೊಡುವಂಥ ಈ ವ್ಯಕ್ತಿ ಈ ಪತ್ರಕ್ಕೆ ಉತ್ತರವನ್ನು ಕೊಡಲಿಲ್ಲ ಅಂತಾದರೆ ಇದು ಕೋರ್ಟಿಗೆ ಹೋಗುವ, ನ್ಯಾಯಾಲಯಕ್ಕೆ ಹೋಗುವ ಒಂದು ನ್ಯಾಯಸಮ್ಮತವಾದಂಥ ಒಂದು ರಾಷ್ಟ್ರೀಯವಾದಂಥ ವಿವಾದ ಮತ್ತು ಸಮರಕ್ಕೆ ಇದು ನಾಂದಿ ಹಾಡುತ್ತೆ ಅನ್ನೋದ್ರ ಬಗ್ಗೆ ಮಾತು ಬೇಡ. ಈ ರಹಸ್ಯದ ಬಗ್ಗೆ ಇವತ್ತು ಚರ್ಚೆ ಆಗ್ತಾ ಇದೆ. ನೋಡಿ, ನಿಮಗೆ ನೆನಪಿದೆ ಕಾಂಗ್ರೆಸ್ಸಿನ ಮೂಲ ಧೋರಣೆ ಮತ್ತು ಸಂಸ್ಕೃತಿ ಅಂಥದ್ದು. ನೆಹರು ಅವರು ಪ್ರಧಾನಮಂತ್ರಿಯಾದ ಪ್ರಥಮ ಪಾದದಲ್ಲೇ ಅವರ ವಂಶಾವಳಿಯನ್ನ, ಅವರ ಹುಟ್ಟಿನ ಗುಟ್ಟನ್ನ, ರಹಸ್ಯವನ್ನ ಸಂಪೂರ್ಣವಾಗಿ ನಾಶ ಮಾಡಿದ್ರು ಅನ್ನೋದು ಇವತ್ತು ದಾಖಲಾರ್ಹವಾದಂಥ ಸತ್ಯ ಮತ್ತು ಚರ್ಚೆ ಸಂವಾದ ನಡೀತಾ ಇದೆ. ಅಂದ್ರೆ ದಾಖಲೆಯನ್ನ ನಾಶ ಮಾಡೋದು, ಸುಳ್ಳು ದಾಖಲೆಗಳನ್ನು ಸೃಷ್ಟಿಸುವುದು, ಸುಳ್ಳಿನ ಮೂಲಕವೇ ಒಂದು ಕೋಠಾ ಸಂಸ್ಕೃತಿಯನ್ನ, ನಕಲಿ ಸಂಸ್ಕೃತಿಯನ್ನ ಈ ದೇಶಕ್ಕೆ ಧಾರೆ ಎರೆದದ್ದು ಅದು ನೆಹರು ಕುಟುಂಬದ ಬಹಳ ದೊಡ್ಡ ಸಾಧನೆ. ಅದಕ್ಕೆ ಇದು ವರ್ತಮಾನದ ಸಾಕ್ಷಿ. ಅಂದರೆ ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ, ಪ್ರಿಯಾಂಕಾ ವಾದ್ರನವರೆಗೂ ಈ ನಕಲಿ ಡಿ ಎನ್ ಎ ಮುಂದುವರೆದಿದೆ ಅನ್ನೋದಕ್ಕೆ ಇದು ಸಾಕ್ಷಿ. ಎಲ್ಲಿಯೂ ನೀವು ದಾಖಲೆಗಳನ್ನು ಬಿಡಬಾರದು. ಇದು ಅವರ ಒಳಗಿನ ಸಂಸ್ಕೃತಿ. ಅದಕ್ಕೆ ಸೋನಿಯಾ ಗಾಂಧಿ ಇಟಲಿಯಿಂದ ಬಂದರೂ ಕೂಡ ಇಲ್ಲಿ ಬಂದು ಇಲ್ಲಿಯ ಗಾಳಿ ನೀರು ಕುಡಿದು ಇಲ್ಲಿ ಬದುಕಿ ಕೊನೆಗೂ ಕಾಂಗ್ರೆಸ್ಸಿನ ಅಧಿನಾಯಕಿ ಆದದ್ದು ಹೇಗೆ ಅಂತಂದರೆ ಈ ಡಿ ಎನ್ ಎಗೆ ತಕ್ಕಾಗಿ ವರ್ತಿಸುವ ಮೂಲಕ. ಹಾಗಾಗಿ ಈ ಪತ್ರಗಳ ಕದಿಯುವಿಕೆ, ಸ್ಥಳಾಂತರ, ಅದನ್ನು ಬಚ್ಚಿಡುವಿಕೆ, ರಾಷ್ಟ್ರೀಯ ಸೊತ್ತು, ರಾಷ್ಟ್ರೀಯ ಒಂದು ಮ್ಯೂಸಿಯಮ್ಮಲ್ಲಿದ್ದಂಥ ಅಧಿಕೃತವಾದಂಥ ಸೊತ್ತು ಅದನ್ನು ಅನಧಿಕೃತವಾಗಿ ಮನೆಗೆ ಕೊಂಡೊಯ್ದು ಇಟ್ಕೊಂಡಂಥ ಸೋನಿಯಾ ಗಾಂಧಿಯವರು ಈ ದೇಶದ ನಾಗರಿಕರಿಗೆ, ಪ್ರಜೆಗಳಿಗೆ ಸಂವಿಧಾನಾತ್ಮಕವಾಗಿಯೇ ಉತ್ತರಿಸತಕ್ಕದ್ದು. ರಾಹುಲ್ ಗಾಂಧಿ ಕೂಡ. ಇಲ್ಲದೇ ಇದ್ರೆ ಇದು ರಾಷ್ಟ್ರೀಯ ದ್ರೋಹ.
ಇದಕ್ಕೆ ಕಾನೂನಿನ ಒಂದು ಸಮರ ಸಾರಲೇಬೇಕಾಗತ್ತೆ. ಇದು ಜನ ಕೇಳುವ ಪ್ರಶ್ನೆ. ಅಂಥ ರಹಸ್ಯ ಏನಿತ್ತು? ಅದನ್ನು ಸಾರ್ವಜನಿಕರು ನೋಡಬಾರದು ಮತ್ತು ಯಾವುದೇ ಪ್ರತಿಪಕ್ಷಗಳ ಕೈಗೆ ಅದು ಸಿಗಬಾರದು, ಭವಿಷ್ಯದಲ್ಲಿ ಅದು ತುಂಬ ಅನಾಹುತವನ್ನು ತರಬಹುದು ಅನ್ನುವ ಒಂದು ಸೂಚನೆ ಇದ್ದು ನೀವು ಆ ಪತ್ರವನ್ನು ಅಲ್ಲಿಂದ ಎತ್ತಿದ್ದೀರಿ ಅಂತಾದರೆ ಆ ರಹಸ್ಯ ಏನು? ಇದು ಪ್ರಶ್ನೆ. ನೀವು ಅಲ್ಲಿಂದ ತೆಗೆದಿದ್ರಿಂದಲೇ ಅದು ಈ ಪ್ರಶ್ನೆಗಳು ಹುಟ್ಕೊಳ್ತು, ಇಲ್ಲದೇ ಇದ್ರೆ ಹುಟ್ಕೊಳ್ತಿರ್ಲಿಲ್ಲ. ಸೋನಿಯಾ ಗಾಂಧಿಯವರು ಮತ್ತು ರಾಹುಲ್ ಗಾಂಧಿಯವರು, ಈಗ ಪ್ರಿಯಾಂಕಾ ವಾದ್ರಾ, ಇವರು ಮೂರು ಜನರು ಈಗ ಉತ್ತರಿಸಬೇಕು, ಉತ್ತರದಾಯಿತ್ವವನ್ನು ಪ್ರದರ್ಶಿಸಬೇಕು, ಪ್ರದರ್ಶಿಸತಕ್ಕದ್ದು. ಇದು ರಾಷ್ಟ್ರೀಯ ಪ್ರಶ್ನೆ. ಸುಖ ಸುಮ್ಮನೆ ಇದು ನೆಹರು ಅವರ ಪತ್ರ ಅಂತೇಳಿ ಅವರು ಎಡ್ವಿನಾ ಅವರಿಗೆ ಬರೆದ ಪ್ರೇಮ ಪತ್ರ, ರಹಸ್ಯ ಪತ್ರ, ಖಾಸಗಿ ಪತ್ರ, ನೋ, ಅದು ಖಾಸಾತನದ ಪತ್ರವೇ ಅಲ್ಲ, ಅದು ಈ ದೇಶದ ಸೊತ್ತು. ಯಾಕೆಂತಂದ್ರೆ ಅವರು ಪ್ರಥಮ ಪ್ರಧಾನಿ, ಅದು ಅಧ್ಯಯನಕ್ಕೆ ಯೋಗ್ಯ, ಅದು ಮುಂದಿನ ತಲೆಮಾರು ಅದನ್ನು ನೋಡತಕ್ಕದ್ದು. ಈ ಹಿನ್ನೆಲೆಯಲ್ಲೇ ಈಗ B J P N D A ಕೂಟ ಇದನ್ನು ಸಾರ್ವಜನಿಕವಾಗಿ ತೆರೆದಿಟ್ಟಿದೆ, ಸಾರ್ವಜನಿಕವಾಗಿ ಚರ್ಚೆಗೆ ಒಡ್ಡಿದೆ. ಒಂದು ಸಂವಾದ ಇದರ ಮೇಲೆ ನಡೀತಾ ಇದೆ. ಇದಕ್ಕೆ ಕಾರಣ ಎನ್ ಡಿ ಎ ಸರ್ಕಾರ ಅಲ್ಲ, ಸ್ವತಃ ಸೋನಿಯಾ ಗಾಂಧಿ ಅವರು ರಾಷ್ಟ್ರೀಯ ಸೊತ್ತನ್ನು ಅಧಿಕೃತವಾಗಿ ಪ್ರದರ್ಶನಕ್ಕೆ ಇಟ್ಟಂಥ ಸ್ಥಳದಿಂದ ತಮ್ಮ ವೈಯಕ್ತಿಕವಾದ ಪ್ರಭಾವವನ್ನು ಬಳಸಿ ಅದನ್ನು ಕದ್ದೊಯ್ದದ್ರಿಂದ ಈಗ ಆ ಪ್ರಶ್ನೆ ರಾಷ್ಟ್ರೀಯ ಪ್ರಶ್ನೆಯಾಗಿ ಮಾರ್ಪಾಟಾಗಿದೆ. ಮತ್ತು ಅದರಲ್ಲಿರುವ ರಹಸ್ಯ ಏನು ಅನ್ನೋದು ಮಿಲಿಯನಿಯರ್ ಪ್ರಶ್ನೆಯಾಗಿ ಇಡೀ ರಾಷ್ಟ್ರದ ಜನತೆಯ ಮತಿಯನ್ನು ಕೆಡಿಸ್ತಾ ಇದೆ. ಅಂಥ ರಹಸ್ಯ ದಾಖಲೆ ಏನು? ಅದನ್ನು ಯಾಕೆ ಹಾಗಾದ್ರೆ ಅಲ್ಲಿಂದ ಕೊಂಡೋದ್ರು? ಓದಬಾರದ್ದು ಯಾಕೆ? ನೋಡಬಾರದ್ದು ಯಾಕೆ? ಆ ನೋಡಬಾರದ ಓದಬಾರದ ವಿಷಯಗಳು ಹಾಗಾದರೆ ಏನಿದೆ ಅದರಲ್ಲಿ? ಇದು ಈಗ ರಾಷ್ಟ್ರದ ಎದುರು ಬರಬೇಕಾದಂಥ ತುರ್ತಿದೆ ಅಂತ. ಅದು ನ್ಯಾಯಸಮ್ಮತ, ಸಂವಿಧಾನಾತ್ಮಕ, ಜನತಂತ್ರ ವ್ಯವಸ್ಥೆಯಲ್ಲಿ ಅದರದ್ದೇ ಆದಂಥ ಒಂದು ರೀತಿ ನೀತಿ ಅಂತಿದೆ. ಕೊಡುವುದಕ್ಕೆ ಹೇಗೆ ರೀತಿ ನೀತಿ ಇದೆಯೋ ಅದನ್ನು ಹಿಂಪಡೆಯೋದಕ್ಕೂ ರೀತಿ ನೀತಿ ಅಂತಿದೆ, ಮತ್ತೆ ಹಿಂಪಡೆಯಲಿಕ್ಕೆ ಆಗೋದಿಲ್ಲ. ಇಂಥ ಒಂದು ಅಂದರೆ ಕಾಂಗ್ರೆಸ್ಸಿನ ಇಡೀ ಈ ಕುಚೇಷ್ಟಿತ, ಕುತಂತ್ರ, ಷಡ್ಯಂತ್ರ ರೂಪಿತ ಇಡೀ ಇತಿಹಾಸ ಇವತ್ತು ಎಳೆ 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 ಎಳೆಯಾಗಿ ಅದು ಹೊರಗಡೆ ಬರ್ತಾ ಇದೆ, ಜನರಿಗೆ ಅರ್ಥ ಆಗ್ತಾ ಇದೆ, ಜನರು ನೋಡ್ತಾ ಇದ್ದಾರೆ. ಎಂಥ ನಕಲಿ ಸಂಸ್ಕೃತಿ, ಕೊಟ್ಟಿ ಸಂಸ್ಕೃತಿ. ಕೊನೆಗೂ ಇವರಿಗೆ ರಾಷ್ಟ್ರ ಮುಖ್ಯ ಅಲ್ಲ, ದೇಶ ಮುಖ್ಯ ಅಲ್ಲ, ವರ್ತಮಾನ ಮುಖ್ಯ ಅಲ್ಲ, ಭವಿಷ್ಯ ಮುಖ್ಯ ಅಲ್ಲ. ಅವರಿಗೆ ಅವರ ಕುಟುಂಬದ ರಾಜಕಾರಣ ಮುಖ್ಯ, ಕುಟುಂಬದ ಸೇಫ್ಟಿ ಮುಖ್ಯ ಮತ್ತು ಅವರಿಗೆ ಅವರದೇ ಆದಂಥ ಅಧಿಕಾರದ ದಾಹ ಅದೇ ಪ್ರಥಮ ಮತ್ತು ಅದೇ ಕೊನೆಯ ಹೊರತು ಅವರಿಗೆ ರಾಷ್ಟ್ರೀಯ ಪ್ರಜ್ಞೆಯೂ ಇಲ್ಲ, ರಾಷ್ಟ್ರೀಯ ಧರ್ಮವೂ ಇಲ್ಲ, ರಾಷ್ಟ್ರೀಯದ ಭವಿಷ್ಯದ ಯಾವ ಕಾಳಜಿಯೂ ಇಲ್ಲ ಅನ್ನೋದನ್ನು ಈ ಮೂಲಕ ನಾವು ಅರ್ಥ ಮಾಡ್ಕೊಳ್ಬೇಕು. ಈಗಲೂ ನಾವು ಅರ್ಥ ಮಾಡ್ಕೊಳ್ಳದೇ ಇದ್ದರೆ ನಾವು ಭಾರತೀಯರಾಗಲಿಕ್ಕೆ ಅಯೋಗ್ಯರು ಅಂತ ಅರ್ಥ. ನಮಸ್ತೆ.